ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೈವಸಿದ್ಧಿ ಮಾಡುವಾಗ ಮೊದಲು ನಾವು ಏನನ್ನು ಕಲ್ತ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ದೈವಸಿದ್ಧಿ ಮಾಡುವಾಗ ಮೊದಲು ನಾವು ಕಲಿಯೋದೇ, ಮೊದಲು ನಾವು ಕಲಿಬೇಕು. ಆಹಾರ ಪದ್ಧತಿಯಿಂದ ಕಲಿಬೇಕು, ನೀರಿನ ವಿಚಾರವಾಗಿ ಕಲ್ತ್ಕೋಬೇಕು, ಹೆಚ್ಚಿನ ರೀತಿಯಲ್ಲಿ ನಾವು ಗ್ರಹಿಸಬೇಕು. ಅರ್ಥ ಆಯ್ತಾ? ಗ್ರಹಿಸೋದಂದರೆ ಆಲೋಚಿಸೋದು. ಸಾಮಾನ್ಯವಾಗಿ ನಾವು ಒಂದು ಮಂತ್ರವನ್ನು ಜಪಿಸುವಾಗ ಕೆಲವೊಂದು ವಿಷಯಗಳನ್ನು ನಾವು ಮುಂದೆ ಇಟ್ಕೋಬೇಕು ಮನಸ್ಸೊಳಗೆ. ಮುಂದೆ ಅಂದರೆ ನಮ್ಮ ಮುಂದೆ ಅಲ್ಲ, ನಮ್ಮ ಮನಸ್ಸೊಳಗೆ. ಅರ್ಥ ಆಯ್ತಾ? ಈಗ ದೈವ ಸಿದ್ಧಿ ಮಾಡುವಾಗ ಕೆಲವರು ಗ್ಯಾಸ್ ಅಡುಗೆ ಊಟ ಮಾಡ್ತಾರೆ, ಬೆಂಕಿಯ ಅಡುಗೆ ಊಟ ಮಾಡ್ತಾರೆ, ಕಟ್ಟಿಗೆ ಒಲೆ ಅಡುಗೆಯನ್ನು ಊಟ ಮಾಡ್ತಾರೆ ಅಲ್ವಾ? ಹಣ್ಣುಗಳನ್ನು ತಿಂತಾರೆ. ಹೌದು, ಎಲ್ಲವನ್ನು ನಾವು ತಿಂತೀವಿ ಅಲ್ವಾ? ಯಾವ ಆಹಾರ ನಮಗೆ ಯಾವ ರೀತಿಯ ಎನರ್ಜಿ ಕೊಡುತ್ತದೆ ಅನ್ನೋದನ್ನು ನಾವು ನಮ್ಮ ಮುಖ ನೋಡಿದಾಗ, ನಮ್ಮ ದೃಷ್ಟಿ ನೋಡಿದಾಗ ನಮಗೆ ಗೊತ್ತಾಗುತ್ತದೆ. ಈಗ ಉಪ್ಪು ಖಾರ ಹುಳಿ ತಿಂದರೆ ನಮ್ಮ ದೃಷ್ಟಿ ಕೆಂಪು ಕಲರಾಗಿ ಬರುತ್ತದೆ, ಮುಖದಲ್ಲೆಲ್ಲ ಬೆವರು ಶುರುವಾಗ್ತದೆ. ತಿನ್ನಬೇಕಾದ್ರೆ ಶುರುವಾಗ್ತದೆ ಉಪ್ಪು ಖಾರ ಹುಳಿ ಎಲ್ಲ ತಿನ್ನಬೇಕಾದ್ರೆ ಹಾ ಅಂತಲೇ ನಾವು ಬೆವರೆಲ್ಲ ಮುಖ ಎಲ್ಲ ಒರೆಸ್ಕೊಳ್ತೆ, ನೀರು ಕುಡ್ಕೊತ ಮತ್ತೆ ಆ ಖಾರನ ತಿನ್ನೋದು. ಅದು ಯಾವಾಗ ಅಂದರೆ ಹೋಟೆಲಲ್ಲಿ ದುಡ್ಡು ಕೊಟ್ಟು ಖರೀದಿ ಮಾಡಿರ್ತೀವಲ್ಲ ಆಗ ಅದು ಖಾರ ಅಂತಲೂ ಬಿಡೋಕ್ಕಾಗಲ್ಲ ಅಲ್ಲ, ದುಡ್ಡು ಕೊಟ್ಟಿರ್ತೀವಿ. ಹೀಗೆಲ್ಲ ಕೆಲವರು ಯೋಚನೆ ಮಾಡ್ಕೊಂಡಿರ್ತಾರೆ. ಹಾಗೆಲ್ಲ ಮಾಡಿದ್ರೆ ದೈವ ಸಿದ್ಧಿ ಮಾಡಲಿಕ್ಕಾಗೋದಿಲ್ಲ. ಹೌದು, ನಾನು ದೈವಸಿದ್ಧಿಯ ಬಗ್ಗೆ ಒಂದು ವಿಚಾರ ಹಾಕಿದೆ ಅಂದರೆ ತುಂಬ ಜನ ನೋಡ್ತೀರಿ. ಕೆಲವೊಂದು ವಿಡಿಯೋ 40,000 50,000 ವ್ಯೂಸ್ ಬಂದಿದೆ. ಆದರೆ ಎಷ್ಟರ ಮಟ್ಟಿಗೆ ನೀವು ತಿಳ್ಕೊಂಡಿದ್ದೀರಿ, ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಂಡಿದ್ದೀರಿ ಅನ್ನೋದು ನಮಗೆ ಗೊತ್ತಾಗಿಲ್ಲ. ನೀವು ಕಮೆಂಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಇದೊಂದು ವಿಚಾರ. ಇನ್ನು ಎರಡನೇದು ವೀಕ್ಷಕರೇ, ನಾವು ಏನೇ ಒಂದಾದ್ರೂ ನಾವು ತ್ಯಜಿಸಬೇಕು. ಅಂದರೆ ತ್ಯಜಿಸುವ ಒಂದು ಶಕ್ತಿಯನ್ನು ನಾವು ಸಿದ್ಧಿ ಮಾಡ್ಕೊತ ಹೋಗೋದು. ಮೊದಲಿಗೆ ತ್ಯಜಿಸೋದಂದರೆ ಮೊದಲಿಗೆ ಆಹಾರ. ಹೌದು, ಅನ್ನ ಬೇಯಿಸಿದ ಆಹಾರವನ್ನು ಬಿಟ್ಟು ಇರೋಕ್ಕೆ ಒಂದು 10 ದಿನ ನಾವು ಪ್ರಯತ್ನ ಮಾಡ್ತಾ ಹೋಗಬೇಕು. ಒಂದು ದಿನ ಕಷ್ಟ ಆಗುತ್ತೆ. ಕಷ್ಟ ಅಂದರೆ ಏನು, ನಾವು ಸಾಯುವಂಥ ಕಷ್ಟ ಅಲ್ಲ ಅದು. ಕಷ್ಟ ಅಂದರೆ ಸ್ವಲ್ಪ ಹೊಟ್ಟೆ ಒಳಗೆ ಉರಿ ಬಿದ್ದಂಗೆ ಆಗ್ತದೆ, ಸ್ವಲ್ಪ ಮನಸ್ಸಿಗೆ ನೋವು ಆಗ್ಬೋದು, ಹಸಿವು ತಡ್ಕೊಳ್ಳೋಕ್ಕಾಗದೇ ಇರ್ಬೋದು. ಹಸಿವು ತಡ್ಕೊಳ್ಬೇಕಂದ್ರೆ ನಾವು ಬೇರೆ ಏನಾದರೂ ದಾರಿ ಇದೆಯಾ ಅಂತ ನೋಡಿದ್ರೆ ನಮ್ಗೆ ದಾರಿ ಸಿಕ್ಕುತ್ತದೆ. ನೀರು ಕುಡಿಯುವಂಥದ್ದು, ಎಳ್ನೀರು ಕುಡಿಯುವಂಥದ್ದು, ಬಾಳೆಹಣ್ಣು ತಿನ್ನುವಂಥದ್ದು, ಹೀಗೆ ನಾವು ದಿನನ ಕಳೀತಾ ಹೋಗಬೇಕು. ನೀವು ಸಾಮಾನ್ಯವಾಗಿ ಉದಾಹರಣೆ ನೋಡಿರ್ಬೋದು, ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಮಾಡುವಾಗ ಎಷ್ಟೇ ರಶ್ ಇರಲಿ ಏನೇ ಇರಲಿ, ಹಸುನ ನಾವು ಕಂಟ್ರೋಲ್ ಮಾಡ್ಕೊಳ್ತೇವೆ ಅಲ್ವಾ? ದೇವಸ್ಥಾನಕ್ಕೆ ಹೋದಾಗ 3 ತಾಸು ಹಸುವನ್ನು ಕಂಟ್ರೋಲ್ ಮಾಡ್ಕೊಳ್ತೇವೆ. ನೀವು ಯೋಚಿಸಿ. ಹಾಗೆಯೇ ದೇವರ ನಾಮ ಜಪದಲ್ಲಿರುವಾಗ ನಮಗೆ ಹೆಚ್ಚಿನದಾಗಿ ಹಸಿವು ಆಗೋದೇ ಇಲ್ಲ. ಕೆಲವರಿಗೆ ಅನುಭವ ಆಗಿದೆ. ದೈವ ಸಿದ್ಧಿ ಅಂದರೆ ಹಾಗೇನೆ. ಹಾಗೆ ದೈವ ದೇವರು ಅನ್ನೋದು ಎಲ್ಲರ ಹತ್ರ ಅದು ಕನೆಕ್ಟ್ ಆಗೋದಿಲ್ಲ, ಎಲ್ಲ ಜನರ ಹತ್ರ ಅದು ನಮಗೆ ಕನೆಕ್ಟ್ ಆಗೋದಿಲ್ಲ. ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕಾಗುತ್ತದೆ ವೀಕ್ಷಕರೇ. ಈಗ ಉದಾಹರಣೆಗೆ ನೋಡಿ, ಸಾಮಾನ್ಯವಾಗಿ ಪ್ರಾಣಿ ಪಕ್ಷಿಗಳೆಲ್ಲ ನಾವು ಒಂದೇ ಥರ ತೇಜಸ್ಸನ್ನು ನೋಡ್ಬೋದಲ್ವ? ಅವರ ಕಣ್ಣುಗಳಲ್ಲಿ ಯಾವ ಥರ ತೇಜಸ್ಸಿರುತ್ತದೆ. ಈಗ ಉದಾಹರಣೆಗೆ ಹುಲಿ ನೋಡಿ, ಮಾಂಸಾಹಾರಿನೇ ಆಗಿದ್ದರೂ ಹುಲಿಯ ಕಣ್ಣಲ್ಲಿ ತೇಜಸ್ಸು ಹೇಗಿದೆ, ದೈವದ ತೇಜಸ್ಸು ಹೇಗಿದೆ, ಹಾಗೇ ಹುಲಿಯ ಕಣ್ಣಲ್ಲಿ ಕೂಡ ಇರುತ್ತದೆ ಅಲ್ವಾ? ಹುಲಿ ಸಿಂಹ ಕೂಡ ಅಲ್ವಾ? ಕಾರಣ ಏನಂದರೆ, ಹುಲಿ ಸಿಂಹ, ಕಾಡಲ್ಲಿರುವಂಥ ಹುಲಿ ಸಿಂಹ ಮಾಂಸಾಹಾರ ಸೇವನೆ ಮಾಡಿದ್ರೂ ಕೂಡ ಅವುಗಳು ಹೇಗೆ ಅಂದರೆ 15 ದಿನಕ್ಕೊಮ್ಮೆ ಅವುಗಳಿಗೆ ಆಹಾರ ಸಿಗ್ಬೋದು, ಸಿಗದೇ ಇರ್ಬೋದು. ಯಾಕಂದರೆ ಪ್ರಾಣಿಗಳನ್ನು ಬೇಟೆಯಾಡಿದ್ರೇ ಅವುಗಳಿಗೆ ಆಹಾರ ಕಾಡಲ್ಲಿ. ಇನ್ನು ನಾವುಗಳು ಸಾಕಿರುವಂಥದ್ದು ಪ್ರಾಣಿ ಸಂಗ್ರಹಾಲಯದಲ್ಲಿ ಅದಕ್ಕೆಲ್ಲ ಬಿಡ್ರಿ, ದಿನನಿತ್ಯ ಅವುಗಳಿಗೆ ಎಷ್ಟು ಫುಡ್ ಅಂತ ಕೊಡ್ತಾ ಇರ್ತಾರೆ, ಸರಿನಾ? ಆದರೆ ಅವುಗಳು ಅದು ತಿಂದ್ಕೊಂಡು ಆ್ಯಕ್ಟಿವ್ ಆಗಿ ಇರ್ತವ, ನಿದ್ದೆ ಮಾಡ್ತಾ ಇರ್ತವೆ ಸಿಂಹ ಪ್ರಾಣಿ ಸಂಗ್ರಹಾಲಯದಲ್ಲಿ. ಹುಲಿಗಳು ಕೂಡ ಹಾಗೇನೆ. ಯಾಕಂದರೆ ಮನುಷ್ಯರ ಜೊತೆ ಅವುಗಳಿಗೆ ಇದ್ದು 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 ಮನುಷ್ಯರೆಲ್ಲ ಹೇಗೆ ತಿಂದ್ಕೊಂಡು ಉಣ್ಕೊಂಡು ಮಲ್ಕೊಂಡು ನಿದ್ದೆ ಮಾಡ್ತಾರೆ, ಅದೇ ಥರ ಅಭ್ಯಾಸ ಆಗೋಗಿದೆ ಪ್ರಾಣಿಗಳಿಗೆ ಕೂಡ, ಅರ್ಥ ಆಯ್ತಾ? ಪ್ರಾಣಿ ಸಂಗ್ರಹಾಲಯದಲ್ಲಿ ಮಾತ್ರ ನಿದ್ದೆ ಮಾಡೋದು. ಅದೇ ಕಾಡಲ್ಲಿರೋ ಹುಲಿ ಸಿಂಹಗಳೆಲ್ಲ ಹಾಗಲ್ಲ, ಅಲರ್ಟಾಗಿರ್ತವೆ ಅವುಗಳು. ಯಾಕೆ ಅಲರ್ಟಾಗಿರ್ತವೆ ಅಂದರೆ, ಯಾವುದಾದ್ರೂ ಒಂದು ಪ್ರಾಣಿ ಹತ್ತಿರ ಬಂದರೆ ಇಲ್ಲಿಂದ ಒಂದು 15 ಮೀಟ್ರ್ ಮುಂದೆ ಹಾರಿ ತಿಂದೇ ಬಿಡೋಣ ಅನ್ನುವಂತಹ ಶಕ್ತಿ ಅವುಗಳಲ್ಲಿ ಸಿದ್ಧಿನ ಮಾಡ್ಕೊಂಡಿರ್ತವೆ ಪ್ರಾಣಿಗಳು. ಸಿದ್ಧಿ ಅವುಗಳು ಕೂಡ ಸಿದ್ಧಿ ಮಾಡ್ಕೊಂಡಿರೋದೆ, ಅರ್ಥ ಆಯ್ತಾ? ಹುಲಿಗಳು ಕೂಡ ಹೌದು, ಸಿಂಹ ಹೌದು. ಇಲ್ಲಾಂದರೆ ಪ್ರಾಣಿಗಳನ್ನು ಬೇಟೆಯಾಡೋಕ್ಕಾಗಲ್ಲ ಅಲ್ವಾ? ಹೀಗೆ ಅದೇ ಥರ ನಾವುಗಳು ಕೂಡ ಸಿದ್ಧಿ ಮಾಡ್ಕೊತ ಹೋಗಬೇಕು. ಇನ್ನೊಂದು ಉದಾಹರಣೆ ವೀಕ್ಷಕರೇ, ಹನುಮಂತ ಮಂಗ ಒಂದು 4 kg ಇರ್ಬೋದು, ನಾಲ್ಕಲ್ಲ ಒಂದು 5 kg 6 kg ಇರ್ಬೋದು ವೀಕ್ಷಕರೇ ಅಷ್ಟೇ, ಸರಿನಾ? ನಾನು 10 kg ಕಲ್ಲನ್ನು ಒಂದು ಪ್ಲಾಸ್ಟಿಕ್ ಡಬ್ಬದ ಮೇಲೆ ಮುಚ್ಚಳ ಹಾಕಿ, ಬಾಳೆಹಣ್ಣನ್ನು ಒಳಗಿಟ್ಟು ಮುಚ್ಚಳ ಹಾಕಿ 10 kg ಕಲ್ಲನ್ನು ಇಟ್ಟಿದ್ದೆ ಅದರ ಮೇಲೆ. ಆ ಮಂಗ ಆ ಕಲ್ಲನ್ನು ತೆಗೆದು ಬೀಸಾಕಿ ಆ ಹಣ್ಣುಗಳನ್ನೆಲ್ಲ ತಿಂದ್ಕೊಂಡು ಹೋಗಿದೆ. ನನಗೇನು ಬೇಜಾರಾಗಿಲ್ಲ, ಬಂದರೆ ನಾನು ಕೊಡ್ತಾ ಇದ್ದೆ. ಏನು ಪೂರ್ತಿ ತಿಂದಿಲ್ಲ ರೀ, ಅದಕ್ಕೆ ಹೊಟ್ಟೆಗೆ ಎಷ್ಟು ಬೇಕು, ಹೊಟ್ಟೆಗೆ ಸಮಾಧಾನ ಆಗುವಷ್ಟು ತಿಂದ್ಕೊಂಡು ಆಮೇಲೆ ಅಲ್ಲಿಂದ ಜಾಗ ಖಾಲಿ ಮಾಡಿದೆ. ಸರಿನಾ? ನನಗೆ ಖುಷಿ ಆಯಿತು, ಒಬ್ಬ ಎಷ್ಟು ಪರಾಕ್ರಮ ಇದು, ಎಷ್ಟು ಶಕ್ತಿ ಇದೆ ನೋಡು ನೋಡು ಅಂತ ಮನಸ್ಸಲ್ಲಿ ಅನಿಸ್ತು ನನಗೆ, ಎಷ್ಟು ಶಕ್ತಿ ಇದೆ ಈ ಮಂಗಗೆ. ಕಾರಣ ಅವುಗಳಿಗೆ ಬೇಕಾದಷ್ಟು ಇನ್ನೂ ಹೆಚ್ಚಿನ ಶಕ್ತಿ ಇದೆ. ಒಂದಿನ ಏನಾಯ್ತಂದರೆ, ನಮ್ಮ ಕಡೆ ನಮ್ಮನೆ ನಾಯಿನ ಏನೋ ಇರಬೇಕು ವೀಕ್ಷಕರೇ, ನಾವು ಸರಿ ಮಂಗಗಳನ್ನು ಅಟ್ಸ್ಕೊಂಡು ಹೋಗ್ತಾ ಇತ್ತು. ಅಂದರೆ ಹಿಡಿಯೋಕ್ಕೆ ಹೋಗುವಂತಹ ಒಂದು ಹಂಬಲ, ನಾಯಿ ಅಂದರೆ ಹಾಗೆ ಅಲ್ವ, ಒಂದು ಪ್ರಾಣಿಗಳನ್ನು ಓಡಿಸ್ಕೊಂಡು ಹೋಗು. ಆಗ ಏನಾಯ್ತಂದರೆ, ಹನುಮಂತ ಮಂಗ ಆ ನಾಯಿ ಕಣ್ಣನ್ನೇ ಕಿತ್ತು ಹೋಗೋ ಥರ ಆ ಚೋಟಿಂದ ಕೈಯಿಂದ ಹೀಗೆ ಅಗದೇ ಬಿಟ್ಟಿದೆ. ಸರಿನಾ? ನಾಯಿಗೆ ರಕ್ತ ಬಂದಿದೆ, ಅಲ್ಲಿಂದ ಎಸ್ಕೇಪ್. ನಾಯಿ ಓಡಾಡ್ತಾ ಇದೆ, ಕಣ್ಣು ಕಾಣಿಸಲ್ಲ, ರಕ್ತ ಎಳಿತಾ ಇದೆಯಲ್ಲ ಕಣ್ಣು ಮೇಲೆ, ಕಣ್ಣು ಕಾಣಿಸದೇ ಇರೋ ಥರ ಆಗಿದೆ, ಹೀಗಾಗಿದೆ, ಓಡಾಡ್ತಾ ಇದೆ. ಅರ್ಥ ಆಯ್ತಾ? ಆ ಥರ ಪ್ರಾಣಿಗಳು ಕೂಡ ಕೆಲವೊಂದನ್ನು ಸಿದ್ಧಿ ಮಾಡ್ಕೊಂಡಿರ್ತವೆ. ಒಂದು ನಾಯಿ ಬಂದರೆ ಹೇಗೆ ಅದನ್ನು ತಪ್ಪಿಸ್ಕೊಳ್ಬೇಕು, ಹುಲಿ ಬಂದರೆ ಹೇಗೆ ತಪ್ಪಿಸ್ಕೋಬೇಕು, ಪ್ರತಿಯೊಂದು A to Z ಅವಳಿಗೆ ಗೋವುಗಳಿಗೆ ಗೊತ್ತಿರ್ತದೆ. ಬರೀ ಹನುಮಂತ ಮಂಗ ಅಂತ ಅಲ್ಲ ವೀಕ್ಷಕರೇ, ಕಪ್ಪು ಮುಸುಡಿ ಮಂಗ ಕೂಡ ಹೌದು, ಭಾರಿ ಚುರುಕಿರ್ತವೆ. ಒಂದಿನ ನಾನು ಬಾಳೆಹಣ್ಣು ಕೊಡ್ತಾ ಇದ್ದೆ, ಬಂತು, ಹತ್ರನೇ ಬಂತು. ಕಪ್ಪು ಮಂಗ ಬರೋದು ಕಡಿಮೆ, ಬಂತು ತಿಂತು ಎಲ್ಲ. ನಾನು ನೋಡೋಣ ಅಂತ ಸ್ವಲ್ಪ ಕೈ ಹಿಡಿದೆ, ಸರಿನಾ? ಹಲ್ಲು ಕೆಸ್ಕೊಂಡು ಹೇಗೆ ಮಾಡ್ತು ನೋಡಿ ಕೈ. ನನಗೆ ಸವಾಸ ಬೇಡ, ತಿನ್ಕೊಂಡು ಸುಮ್ಮನೆ ಹೋಗಲಿ ಅಂತ ಸುಮ್ಮನೆ ಆದೆ ನಾನು, ಸರಿನಾ? ಹಲ್ಲು ಕೆಸ್ಕೊಂಡು ಕೈ ಮುಂದೆ ತಂದಿತ್ತು, ಸರಿನಾ? ತಂದು ಅದು ಎಲ್ಲಾದರೂ ನಮ್ಮ ಮಾಂಸ ಕೈ ಹಾಕ್ತು ಅಂದರೆ ಅದ್ರ ಕೆಲಸ ಅದು ಮಾಡಿರುತ್ತೆ, ನಮ್ಗೆ ರಕ್ತ ಬಂದಿರುತ್ತೆ ಪಕ್ಕ, ಸರಿನಾ? ಇಷ್ಟೆಲ್ಲ ಇದೆ. ಹೀಗೇ ಸಿದ್ಧಿಯಲ್ಲಿ ತುಂಬ ಇದೆ. ಈಗ ನಾನಂತೂ ನನಗೆ ಏನೇನು ಬೇಕೆಲ್ಲ ನಾನು ಸಿದ್ಧಿ ಮಾಡ್ಕೊತಾ ಇದ್ದೀನಿ, ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ರೀತಿ ನಾನು ಕಲ್ತ್ಕೊಳ್ತಾ ಇದ್ದೇನೆ. ಈಗ ವೀಡಿಯೋಸ್ ಆದರೂ ನೋಡ್ಬೋದು, ದಿನನಿತ್ಯ ನನಗೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಕೆಲವೊಮ್ಮೆ ವಾರಕ್ಕೊಮ್ಮೆ 3 ದಿನಕ್ಕೊಮ್ಮೆ ಹಾಕ್ತಾ ಇದ್ದೀನಿ. ಕಾರಣ ಏನಂದರೆ ನನ್ನ ತಪಸ್ಸಿನ ಕೆಲಸಕ್ಕೆ ಏನು ಸಮಸ್ಯೆ ಆಗಬಾರ್ದು, ನನ್ನ ಸಿದ್ಧಿಯ ವಿಚಾರಕ್ಕೆ ಏನು ತೊಂದರೆ ಆಗ್ಬಾರ್ದು ಅನ್ನೋಕ್ಕೋಸ್ಕರ. ಅದೇ ಥರ ವೀಕ್ಷಕರೇ, ನಾವಿಲ್ಲಿ ತಿಳ್ಕೊಳ್ಳೋದು ತುಂಬ ಇದೆ. ನಾವು ಮೊದಲು ಪ್ರಾಣಿಗಳನ್ನು ಗ್ರಹಿಸಬೇಕು, ಎಲ್ಲವನ್ನೂ ಗ್ರಹಿಸಬೇಕು, ಪ್ರತಿಯೊಬ್ಬ ಮನುಷ್ಯನೂ ಗ್ರಹಿಸಬೇಕು. ಈಗ ಉದಾಹರಣೆಗೆ ಸಾಮಾನ್ಯರಿಗೆ ಅರ್ಥ ಆಗುತ್ತಲ್ವ, ಒಂದು ಮನುಷ್ಯ ಸೆರೆ ಕೊಡ್ಕೊಂಬಂದರೆ ಹೇಗಿರ್ತಾನೆ, ಒಂದು ಮನುಷ್ಯನಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ಹೇಗಿರ್ತಾರೆ ಅವರು. ಹೀಗೇನೆ ಎಲ್ಲವನ್ನು ತಿಳ್ಕೊಳ್ತಾ ಹೋಗ್ಬೇಕು ಮೊದಲಿಗೆ.
ಆಮೇಲೆ ನಿಮಗೆ ನೀವು ತಿಳ್ಕೊಳ್ತಾ ಹೋಗ್ತೀರಿ ಅಂದರೆ ನಿಮ್ಮಲ್ಲಿ ದೈವ ಸಿದ್ಧಿ ಆಗ್ತಾ ಇದೆ ಅಂತಲೇ ಅರ್ಥ, ದೈವ ಇದೆ ಅಂತಲೇ ಅರ್ಥ. ಎಲ್ಲರೂ ಇಲ್ಲಿ ದೈವ ಅಂಶಗಳೇ, ಅದನ್ನು ಕಾರ್ಯರೂಪಕ್ಕೆ ತಂದ್ಕೋಬೇಕು. ಎಲ್ಲರೂ ತಂದ್ಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಮ್ಮ ನಮ್ಮ ಜೀವನನ ಹೇಗೆ ನೋಡ್ಕೊಂಡು ಹೋಗ್ಬೇಕು, ನಮ್ಮ ಕುಟುಂಬ ಜೀವನನ ಹೇಗೆ ಕಾಪಾಡ್ಕೋಬೇಕು. ಇವತ್ತಿನ ದಿನ ನೋಡಿದರೆ ಎಲ್ಲ ಬೇರೆಯವರಿಗೆ ಅವಲಂಬಿತ ಆಗಿರ್ತಾರೆ. ಯಾಕೆ ಅವಲಂಬಿತ ಆಗಿರಬೇಕು? ಅವಶ್ಯಕತೆನೇ ಇಲ್ಲ ಬೇರೆಯವರಿಗೆ ಅವಲಂಬಿತ ಆಗಿರೋದ್ರಲ್ಲಿ. ಉದಾಹರಣೆಗೆ ಪ್ರಾಣಿಗಳು, ಪಕ್ಷಿಗಳೆಲ್ಲ ಒಂದು ಗಿಡ ನೆಡಲ್ಲ, ಒಂದು ಹಣ್ಣಿನ ಗಿಡ ನೆಡಲ್ಲ, ಒಂದು ಮರ ಬೆಳೆಸಿಲ್ಲ, ಗಿಡ ಬೆಳೆಸಿಲ್ಲ. ಅವುಗಳು ನೋಡ್ರಿ ಹೆಂಗೆಂಗೋ ತಿಂದ್ಕೊಂಡು ಕಿತ್ಕೊಂಡು ತಿಂದ್ಕೊಂಡಾರು ಗಟ್ಟು ಮುಟ್ಟಾಗಿರ್ತವೆ. ಹಾಗಂತ ನಾವು ಕಿತ್ಕೊಂಡು ತಿನ್ಬೇಕಂತ ಅಲ್ಲ, ನಾವು ತಿನ್ನೋಕ್ಕೋಸ್ಕರನೇ ದುಡಿದ್ರೆ ತುಂಬ ಆರಾಮಾಗಿರ್ಬೋದು. ನಾವು ಹಾಗಲ್ಲ, ಆ ಕಾಗದದಗೋಸ್ಕರ, ಆ ಕಟ್ಟುಗೋಸ್ಕರ, ದುಡ್ಡಿನ ಕಟ್ಟುಗೋಸ್ಕರ ದುಡಿತೇವೆ. ಅದನ್ನು ಒಂದು ಸೈಡಿಗೆ ಇಡೋದೆ, ಆಮೇಲೆ ಕಾರ್ ತೊಗೊಂಡ್ರು ಅದನ್ನು ಒಂದು ಸೈಡಿಗೆ ಇಡೋದೆ, ಆಮೇಲೆ ಮನೆ ಕಟ್ಟರೋದು ಒಂದು ಸೈಡಿಗೆ ಇಡೋದೆ. ಅಷ್ಟಾದ್ರೂ ನೆಮ್ಮದಿ ಇಲ್ಲ, ಯಾಕಂದರೆ ಸಾಲ ಕೂಡ ಮಾಡ್ಕೊಂಡಿರ್ತೇವೆ. ನೆಮ್ಮದಿ ಇಲ್ಲ ಅಂದರೆ ಬೇರೆಯವ್ರ ಹೆದರಿಕೆ, ಅವ್ರು ಬಂದು ಮನೆ ಸೀಜ್ ಮಾಡಿದ್ರೆ, ಕಾರ್ ಸೀಜ್ ಮಾಡಿದ್ರೆ, ಅದನ್ನು ಸೀಜ್ ಮಾಡಿದ್ರೆ ಅಯ್ಯೋ ಅಂತ ತಲೆ ಮೇಲೆ ಕೈ ಹೊತ್ಕೊಳ್ಳೋದು. ಸರಿನಾ? ಅದಕ್ಕೆ ನಾವು ವೀಕ್ಷಕರೇ ಇಲ್ಲಿ ಎಲ್ಲವನ್ನು ಸಿದ್ಧಿ ಮಾಡಿಟ್ಕೊಂಡ್ರೆ ನಮಗೆ ಆಸೆಯನ್ನು ಕೂಡ ನಾವು ಕಂಟ್ರೋಲ್ ಇಟ್ಕೋಬೋದು. ಎಷ್ಟು ದುಡಿಬೇಕು, ಎಷ್ಟು ದುಡಿಮೆ ಮಾಡಬೇಕು, ನನ್ನ ದುಡ್ಡಲ್ಲಿ ನಾನು ಎಷ್ಟು ಯಾವ ಥರ ನಾನು ಜೀವನ ಮಾಡಬೇಕು ಅಂತ ತಿಳ್ಕೊಂಡು ಅದೇ ಥರದಲ್ಲಿ ನಾವು ಒಂದೇ ಲೆವೆಲಲ್ಲಿ ಜೀವನ ಮಾಡ್ತಾ ಹೋಗ್ಬೋದು. ಎಲ್ಲದಕ್ಕೂ ಸಿದ್ಧಿ ಬೇಕು ವೀಕ್ಷಕರಲ್ಲಿ. ದೈವ ಸಿದ್ಧಿ ಅನ್ನೋದು ಎಲ್ಲ ವಿಚಾರಕ್ಕೂ ಬೇಕಿಲ್ಲ. ನಮ್ಮ ಮನುಷ್ಯನ ಜೀವನದ ಎಲ್ಲ ವಿಚಾರಕ್ಕೂ ದೈವ ಸಿದ್ಧಿ ಮಾಡಿಕೊಳ್ಳೇಬೇಕು ಇವತ್ತಿನ ದಿನ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಓಂ ಶ್ರೀ ದುರ್ಗಾಯ.